Hi everyone, welcome to Anu's World. ಕತೆಗಳ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಬನ್ನಿ, ಅಕ್ಬರ್ ಮತ್ತು ಬೀರ್ಬಲ್ನ ಮತ್ತೊಂದು ಸುಂದರವಾದ ಕಥೆಯನ್ನು ನೋಡೋಣ. ಒಂದಾನೊಂದು ಕಾಲದಲ್ಲಿ ಭಾರತದಲ್ಲಿ ಮೊಘಲ ಬಾದ್ಶಾ ಅಕ್ಬರ್ನ ರಾಜ್ಯಭಾರ ಇತ್ತು. ಅವರ ಈ ದರ್ಬಾರಿನಲ್ಲಿ ಬೀರ್ಬಲ್ಲನೂ ಕೂಡ ಇದ್ದನು. ಅವನು ಅಕ್ಬರ್ನ ಮುಖ್ಯ ಸಲಹೆಗಾರನಾಗಿದ್ದನು. ಬೀರ್ಬಲ್ ಬಹಳ ಬುದ್ಧಿವಂತನಾಗಿದ್ದನು. ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಹಾಗೂ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಇವನ ಬಳಿ ಇರ್ತಿತ್ತು. ರಾಜರು ಅವನ ಆಲೋಚನೆಗಳಿಂದ ಬಹಳನೇ ಪ್ರಭಾವಿತರಾಗಿದ್ದರು. ಆದರೂ ಕೂಡ ಆಗಾಗ್ಗೆ ಬೀರ್ಬಲ್ಲನ ಬುದ್ಧಿವಂತಿಕೆಗೆ ಪರೀಕ್ಷೆಗಳನ್ನ ಇಡ್ತಿದ್ರು, ಸವಾಲನ್ನು ಒಡ್ತಾಯಿದ್ರು. ಹೀಗೆ ಒಂದು ದಿನ ಮಳೆಯ ವಾತಾವರಣವಿತ್ತು. ಅಕ್ಬರನ ಉದ್ಯಾನವನದಲ್ಲಿ ಓಡಾಡುತ್ತಾ ಈ ಮಳೆಯ ವಾತಾವರಣದ ಆನಂದವನ್ನು ಸವಿತಾ ಇದ್ರು. ಬೀರ್ಬಲ್, ನನಗೆ ಈ ವಾತಾವರಣ ತುಂಬಾ ಖುಷಿಯನ್ನು ನೀಡಿದೆ. ಎಲ್ಲ ಕಡೆ ಹಚ್ಚ ಹಸಿರಿದೆ, ಮರ ಗಿಡ ಪಕ್ಷಿ ಪ್ರಾಣಿ. ಹೇಗನಿಸುತ್ತೆ ಎಲ್ಲರೂ ಹಸಿರು ಬಟ್ಟೆ ತೊಟ್ಟ ಹಾಗೆ? ಹೌದು ಮಹಾರಾಜರೇ, ಮಳೆಗಾಲದಲ್ಲಿ ಪ್ರಕೃತಿ ತನ್ನನ್ನು ಶೃಂಗರಿಸಿಕೊಳ್ಳುತ್ತೆ. ಮರದ ಎಲೆ ಮಾತ್ರವಲ್ಲ, ಕೊಂಬೆಗಳು ಕೂಡ ಶುಭ್ರವಾಗಿ ಉಯ್ಯಾಲೆ ಹಾಡಿದಾಗೆ ಅಂತ ಬೀರ್ಬಲ್ ಹೇಳ್ತಾನೆ ಮಹಾರಾಜರ ಮಾತಿಗೆ. ಅದಕ್ಕೆ ಮಹಾರಾಜ ಅಕ್ಬರ್ ಅವರು, ನನ್ನ ಮನಸ್ಸು ಕೂಡ ಖುಷಿಯಿಂದ ತೇಲಾಡ್ತಿದೆ. ಈ ವನ್ಯಸಿರಿ ಹಸಿರು ಇದೆಲ್ಲ ನನ್ನ ಮನಸ್ಸಿಗೆ ತುಂಬಾ ಖುಷಿ ಕೊಡ್ತಾ ಇದೆ. ಹಾಗಾಗಿ ನನಗೂ ಕೂಡ ಹಸಿರು ಬಣ್ಣದ ಬಟ್ಟೆಯನ್ನು ಸಿದ್ಧಗೊಳಿಸಿ, ಅಷ್ಟೇ ಅಲ್ಲ, ಅದರ ಜೊತೆ ನನಗೆ ಒಂದು ಹಸಿರು ಕುದುರೆಯನ್ನು ತಾ, ನಾನು ಕೂಡ ಪ್ರಕೃತಿಯ ಬಣ್ಣದೊಂದಿಗೆ ರಾಜ್ಯವನ್ನು ಸುತ್ತಾಡ ಬಯಸ್ತೇನೆ ಅಂತ ಅಕ್ಬರ್ ಹೇಳ್ತಾನೆ. ಆಗ ಬೀರ್ಬಲ್, ಇದೇನು ಹೇಳ್ತಿದ್ದೀರಾ ಮಹಾರಾಜರೇ? ಹಸಿರು ಬಣ್ಣದ ಬಟ್ಟೆಯೇನೋ ಸರಿ, ಅದನ್ನು ನಾನು ಹೊಂದಿಸುತ್ತೇನೆ, ಆದರೆ ಹಸಿರು ಕುದುರೆ ಹೇಗೆ ಸಾಧ್ಯ ಅಂತ ಕೇಳ್ತಾನೆ. ಅದಕ್ಕೆ ಮಹಾರಾಜರು, ಸುಮ್ಮನೆ ವಿಷಯ ತಿರುಗಿಸಬೇಡ ಬೀರ್ಬಲ್, ನಿನಗೆ ಆಗೋದಿಲ್ಲ ಅಂದರೆ ಸ್ಪಷ್ಟವಾಗಿ ಹೇಳಿಬಿಡು ಮತ್ತು ನಿನ್ನ ಸೋಲನ್ನು ಒಪ್ಪಿಕೊಳ್ಳು. ನಾನು ಈ ಕೆಲಸ ಬೇರೆ ಯಾರಿಗಾದರೂ ಒಪ್ಪಿಸ್ತೀನಿ, ಆದರೆ ಒಂದು ವಿಷಯ ನೆನಪಿರಲಿ, ಒಂದು ವೇಳೆ ನಿನ್ನಿಂದ ಈ ಕೆಲಸ ಏನಾದರೂ ಆಗಿಲ್ಲ ಅಂದರೆ ಇಂದಿನಿಂದ ಮಹಲ್ಗೆ ನಿನ್ನ ಪ್ರವೇಶವನ್ನು ತಿರಸ್ಕರಿಸಲಾಗತ್ತೆ. ಇಂದಿನಿಂದ ನಾನು ನಿನ್ನ ಮುಖವನ್ನು ನೋಡಲು ಕೂಡ ಬಯಸುವುದಿಲ್ಲ ಅಂತ ಮಹಾರಾಜರು ತುಂಬಾ ಕೋಪಗೊಳ್ತಾರೆ.
ಮಹಾರಾಜನ ಈ ಮಾತನ್ನು ಕೇಳಿ ಬೀರ್ಬಲ್ಲನಿಗೆ ತುಂಬ ಯೋಚನೆ ಆಗುತ್ತೆ. ಹಸಿರು ಬಣ್ಣದ ಕುದುರೆ ತರಲು ಸಾಧ್ಯವೇ ಇಲ್ಲ. ಈ ವಿಷಯ ಸ್ವತಃ ಮಹಾರಾಜರಿಗೂ ತಿಳಿದಿರಬಹುದು. ಪ್ರಾಯಶಃ ಅವರು ನನ್ನ ಪರೀಕ್ಷಿಸ್ತಾ ಇರ್ಬೋದು. ಒಂದು ವೇಳೆ ಇದು ನಿಜ ಆಗಿದ್ದರೆ ಬೀರ್ಬಲ್ ಎಂದು ಯಾವ ಪರೀಕ್ಷೆಯಲ್ಲೂ ಉತ್ತೀರ್ಣನಾಗದೇ ಇರುವುದು ಎಂದಿಗೂ ಸಾಧ್ಯವಿಲ್ಲ. ಇದಕ್ಕೆ ಏನಾದರೂ ಉಪಾಯನ ಮಾಡಲೇಬೇಕು ಅಂತ ಬೀರ್ಬಲ್ ಮನಸ್ಸಲ್ಲೇ ಯೋಚನೆ ಮಾಡ್ತಾ ಇರ್ತಾನೆ. ಮುಂದೆ ಏನಾಗುತ್ತೆ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಮರೀದೆ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ, ಕತೆ ಮುಂದೇನಾಯಿತು, ಬೀರ್ಬಲ್ ಏನು ಉಪಾಯನ ಮಾಡ್ದ ಅಂತ ನೋಡೋಣ. ಆಗ ಬೀರ್ಬಲ್ ಅಕ್ಬರನ್ಗೆ ಹೇಳ್ತಾನೆ, ಸರಿ ಮಹಾರಾಜರೇ, ಒಂದು ವೇಳೆ ಇದೇ ನಿಮ್ಮ ಇಚ್ಛೆ ಆದರೆ ಹಸಿರು ಕುದುರೆಯ ಮೇಲೆ ಸವಾರಿ ಮಾಡೋದು, ನಾನು ನಿಮಗೆ ಖಂಡಿತ ಹಸಿರು ಕುದುರೆಯನ್ನು ತರ್ತೀನಿ. ಆದರೆ ನನಗೆ ಸ್ವಲ್ಪ ಸಮಯದ ಅಗತ್ಯವಿದೆ. ಈ ರೀತಿ ಏಕಾಏಕಿ ಹಸಿರು ಕುದುರೆ ಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ನನಗೆ ಸಮಯಾವಕಾಶ ಕೊಡಿ ಅಂತ ಬೀರ್ಬಲ್ ಕೇಳ್ತಾನೆ. ನಿಮಗೆ 7 ದಿನಗಳ ಕಾಲ ಅವಕಾಶ ಕೊಡ್ತೀನಿ. ಇಂದಿನಿಂದ 8ನೇ ದಿನದಲ್ಲಿ ನೀವು ಕುದುರೆಯೊಂದಿಗೇ ಇಲ್ಲಿಗೆ ಬರಬೇಕು. ಒಂದು ವೇಳೆ ನೀವು ವಿಫಲರಾದರೆ ನಿಮ್ಮನ್ನು ರಾಜ್ಯದಿಂದ ಬಹಿಷ್ಕರಿಸಬೇಕಾಗತ್ತೆ ಅಂತ ಮಹಾರಾಜರು ಹೇಳ್ತಾರೆ. ನಿಮ್ಮ ಷರತ್ತು ನನಗೆ ಒಪ್ಪಿಗೆ ಇದೆ ಮಹಾರಾಜರೇ ಅಂತ ಬೀರ್ಬಲ್ ಹೇಳ್ತಾನೆ. ರಾಜ ಅಕ್ಬರನ ಅಪ್ಪಣೆಯನ್ನು ಪಡೆದು ಬೀರ್ಬಲ್ ಅಲ್ಲಿಂದ ಹೊರಡ್ತಾನೆ. ಮತ್ತು ಪೂರ್ತಿ ರಾಜ್ಯದಲ್ಲಿ ಓಡಾಡೋಕ್ಕೆ ಶುರು ಮಾಡ್ತಾನೆ. ಪ್ರತಿದಿನ ಓಡಾಡ್ತಾನೆ. ಹೀಗೆ ತಿರುಗ್ತಾ ತಿರುಗ್ತಾ 6 ದಿನಗಳು ಕಳೆದೇ ಹೋಗುತ್ತೆ. ನಾಳೆ ಮಹಾರಾಜರು ನೀಡಿದ ಕಾಲಾವಕಾಶದ ಕೊನೆಯ ದಿನ. ಸಾಧ್ಯವಾದಷ್ಟು ಬೇಗ ನಾನು ಏನಾದರೂ ಉಪಾಯ ಮಾಡಲೇಬೇಕಾಗತ್ತೆ. ಕೊನೆಯ ದಿನ ಆದ್ದರಿಂದ ನಾನು ತಡ ಮಾಡೋ ಹಾಗಿಲ್ಲ ಅಂತ ಯೋಚನೆ ಮಾಡ್ತಾನೆ. ಹೀಗೆ ಯೋಚಿಸುತ್ತಾ 6ನೇ ದಿನ ಮತ್ತು ಕೊನೆ ದಿನ ಮುಗಿದೇ ಹೋಗುತ್ತೆ. ಹಸಿರು ಕುದುರೆ ಬೀರ್ಬಲ್ಗೆ ಸಿಗಲೇ ಇಲ್ಲ. 8ನೆಯ ದಿನ ಮಹಾರಾಜರು ತಮ್ಮ ದರ್ಬಾರಲ್ಲಿ ಕೂತಿದ್ದಾಗ ಬೀರ್ಬಲ್ನ ಸುಳಿವೇ ಇರೋದಿಲ್ಲ. ಆಗ ಸಿಪಾಯಿಗಳನ್ನು ಕರೆದು, ಸೇವಕರೇ, ಹೋಗಿ ನೋಡಿ ಬೀರ್ಬಲ್ ಎಲ್ಲಿದ್ದಾನೆಂದು. ಮತ್ತೆ ಅವರಿಗೆ ಕೇಳಿ, ನಾನು ಹೇಳಿದ ಕೆಲಸ ಆಯಿತೋ ಇಲ್ಲವೋ ಎಂದು ಸೇವಕರಿಗೆ ಹೇಳಿ ರಾಜ ಕಳಿಸ್ತಾನೆ. ರಾಜರ ಅಪ್ಪಣೆಯಂತೆ ಸಿಪಾಯಿಗಳು 4 ಕಡೆ ಹುಡುಕಲು ಹೊರಡುತ್ತಾರೆ.
ಸ್ವಲ್ಪ ದೂರ ಹೋದ ಮೇಲೆ ಬೀರ್ಬಲ್ಲ ಮರದ ಕೆಳಗೆ ಕುಳಿತಿರುತ್ತಾನೆ. ಇದನ್ನು ನೋಡಿ ಸೇವಕರು ಬೀರ್ಬಲ್ ಬಳಿ ಬಂದು, ಮಹಾರಾಜರು ನಿಮಗೆ ಪ್ರಮುಖ ಕೆಲಸ ಒಪ್ಪಿಸಿದ್ದಾರಲ್ಲ, ಆದರೆ ನೀವಿಲ್ಲಿ ಆರಾಮಾಗಿ ಕುಳಿತು ಮಾವು ತಿಂತಿದ್ದೀರಲ್ಲ ಎಂದು ಸಿಪಾಯಿಗಳು ಹೇಳ್ತಾರೆ. ಆಗ ಬೀರ್ಬಲ್, ಎಷ್ಟು ರುಚಿಕರವಾದ ಮಾವು ಗೊತ್ತಾ ಇದು, ತಗೊಳ್ಳಿ ನೀವು ತಿನ್ನಿ. ಭೋಜನ ತ್ಯಾಗ ಮಾಡೋದಾದರೆ, ಒಂದು ವೇಳೆ ಕೆಲಸ ಆಗೋದಾದರೆ ಪ್ರಪಂಚದ ಅರ್ಧದಷ್ಟು ಜನ ಊಟನ ತ್ಯಾಗ ಮಾಡ್ತಾಯಿದ್ರು. ಸಮಸ್ಯೆ ಬೇಕಾದರೆ ಎಷ್ಟೇ ದೊಡ್ಡದಿರಲಿ, ಆದರೆ ಊಟವನ್ನು ಎಂದಿಗೂ ತ್ಯಾಗ ಮಾಡಬಾರ್ದು. ಹಸಿವಾದಾಗ ಹೊಟ್ಟೆ ತುಂಬ ಊಟ ಮಾಡಬೇಕು ಅಂತ ಬೀರ್ಬಲ್ ಮಾವು ತಿನ್ನೋದನ್ನು ಮುಂದುವರಿಸ್ತಾನೆ. ಆಗ ಸೇವಕರು, ಹುಜೂರ್, ಮಹಾರಾಜರು ಕೇಳ್ತಿದ್ದಾರೆ, ಅವರು ಒಪ್ಪಿಸಿದ ಕೆಲಸ ನೀವು ಮಾಡಿದಿರೋ ಇಲ್ವೋ ಎಂದು ಹೇಳ್ತಾರೆ. ಆಹಾ, ಮಹಾರಾಜರ ಕೆಲಸ ಆಗಿದೆ, ನಡೆಯಿರಿ, ನಾನು ನಿಮ್ಮೊಂದಿಗೆ ಮಹಲಿಗೆ ಬರ್ತೇನೆ, ಕೆಲಸದ ಬಗ್ಗೆ ನಾನು ಮಹಾರಾಜರಿಗೇ ತಿಳಿಸ್ತೀನಿ ಅಂತ ಹೊರಡ್ತಾರೆ. ಬೀರ್ಬಲ್ ರಾಜರು ಕಳಿಸಿದಂತಹ ಸೇವಕರೊಂದಿಗೆ ಅರಮನೆಗೆ ಮರಳ್ತಾನೆ. ಬೀರ್ಬಲ್ನನ್ನು ನೋಡಿದ ಕೂಡಲೇ ಮಹಾರಾಜರು ಉತ್ಸಾಹದಿಂದ ಕೇಳ್ತಾರೆ, ನಾನು ಹೇಳಿದ ಹಸಿರು ಕುದುರೆ ನಿಮಗೆ ಸಿಕ್ಕಿತೇ ಎಂದು. ಆಗ ಬೀರ್ಬಲ್, ಮಹಾರಾಜ, ನಾನು ರಾಜ್ಯದ ಮೂಲೆ ಮೂಲೆಯಲ್ಲಿ ಹುಡುಕಾಡಿದೆ. ಆಗ ನನಗೆ ಒಂದು ಕಡೆ ನಿಮ್ಮ ಹಸಿರು ಕುದುರೆ ಕಾಣಿಸಿತು. ಆದರೆ ಆ ಕುದುರೆಯ ಮಾಲೀಕ ನನಗೆ ಆ ಕುದುರೆಯನ್ನು ನೀಡಲು ಸಿದ್ಧನಾಗಿರಲಿಲ್ಲ ಅಂತ ಬೀರ್ಬಲ್ ಹೇಳ್ತಾನೆ. ಆಗ ಅಕ್ಬರ್, ಆ ಕುದುರೆಯನ್ನು ಬಾದಶಹ ಅಕ್ಬರನಿಗೆ ತರಲು ಬಂದಿದ್ದೇನೆಂದು ಹೇಳಲಿಲ್ವ ನೀನು ಅಂತ ಕೇಳ್ತಾರೆ. ಆಗ ಬೀರ್ಬಲ್ ಹೇಳ್ತಾನೆ, ಮಹಾರಾಜರೇ, ಆದರೆ ಆ ಕುದುರೆಯ ಮಾಲೀಕ ತುಂಬ ಹಠಮಾರಿ ಸ್ವಭಾವದವನು. ನೀನು ಹೇಳುತ್ತಿದ್ದಾಗೆ ನಾನ್ಯಾಕೆ ಒಪ್ಕೋಬೇಕು? ನೀನು ಸುಳ್ಳುಗಾರ ಮೋಸಗಾರ ಆಗಿದ್ರೆ ಅಂತ ನನಗೆ ಮರುಪ್ರಶ್ನೆ ಮಾಡಿದ ಅಂತ ಹೇಳಿದಾಗ, ಹಾಗಾದರೆ ನೀವೇನು ಮಾಡಿದ್ರಿ ಅಂತ ಮಹಾರಾಜ ಕೇಳ್ತಾನೆ. ಆಗ ಬೀರ್ಬಲ್ ಹೇಳ್ತಾನೆ, ಮಹಾರಾಜರೇ, ನಾನು ಅವನನ್ನು ಒಪ್ಪಿಸೋಕೆ ತುಂಬ ಪ್ರಯತ್ನಪಟ್ಟೆ. ಕೊನೆಗೆ ಅವನು ಎರಡು ಷರತ್ತುಗಳ ಮೇಲೆ ತನ್ನ ಕುದುರೆಯನ್ನು ನೀಡಲು ಸಿದ್ಧನಾಗಿದ್ದಾನೆ ಮಹಾರಾಜರೇ ಅಂತ ಹೇಳ್ತಾನೆ. ಏನು ಹೇಳಿದ ಬೀರ್ಬಲ್? ಸರಿಯಾಗಿ ಹೇಳು, ಸುಮ್ಮನೆ ಮಾತನಾಡಿ ಕಾಲಹರಣ ಮಾಡಬೇಡ ಎಂದು ಮಹಾರಾಜ ಹೇಳ್ತಾನೆ. ಆಗ ಬೀರ್ಬಲ್ ಹೇಳ್ತಾನೆ, ಸ್ವಲ್ಪ ತಾಳ್ಮೆ ತಗೊಳ್ಳಿ ಮಹಾರಾಜರೇ, ನೀವಿಷ್ಟೊಂದು ಉತ್ತೇಜಿತರಾಗಬೇಡಿ, ಹೇಳ್ತೀನಿ ಅಂತ ರಾಜ ಹೇಳ್ತಾನೆ. ಮೊದಲನೇ ಷರತ್ತು ಏನಂದರೆ, ನೀವು ಆ ಕುದುರೆ ತರಲು ಅಲ್ಲಿಗೇ ಹೋಗಬೇಕು, ಆಗಲೇ ಅವನು ಕುದುರೆ ಕೊಡ್ತಾನೆ.
ಅಂತ ಅಂದಾಗ, ಹೌದಾ, ಇಷ್ಟೇನ ವಿಷಯ, ನಾನು ಈಗಲೇ ಹೊರಡಲು ಸಿದ್ಧ, ಹೇಳಿ ಎಲ್ಲಿಗೆ ಹೋಗಬೇಕು ಅಂತಾನೆ. ಆಗ ಬೀರ್ಬಲ್, ಅರೆ ಮಹಾರಾಜರೇ, ಪೂರ್ತಿ ಮಾತು ಕೇಳಿಸಿಕೊಳ್ಳಿ. ಆ ಕುದುರೆಯ ಮಾಲೀಕನ ಎರಡನೇ ಷರತ್ತು ಏನೆಂದರೆ, ಆ ಕುದುರೆಯನ್ನು ತರಲು ವಾರದ 7 ದಿನಗಳನ್ನು ಬಿಟ್ಟು ಬೇರೆ ಸಮಯದಲ್ಲಿ ಬರಬೇಕು ಅಂತ ಹೇಳಿದ್ದಾನೆ. 7 ದಿನದಲ್ಲಿ ಯಾವುದೇ ದಿನ ಹೋದರೂ ಕೂಡ ನಿಮಗೆ ಆ ಕುದುರೆಯನ್ನು ಅವನು ನೀಡುವುದಿಲ್ಲವಂತೆ ಅಂತ ಹೇಳ್ತಾನೆ ಬೀರ್ಬಲ್. ಆಗ ಅಕ್ಬರ್ ಮಹಾರಾಜ, ಇದೇನು ಮಾತಾಡ್ತಿದ್ದೀರಾ ನನ್ನ ಜೊತೆ, ತಮಾಷೆ ಮಾಡ್ತಿದ್ದೀರಾ? ವಾರದಲ್ಲಿ 7 ದಿನಗಳನ್ನು ಬಿಟ್ಟು ಬೇರೆ ಸಮಯ ಎಲ್ಲಿದೆ ಅಂತ ಕೇಳ್ತಾನೆ. ಆಗ ಬೀರ್ಬಲ್, ಖಂಡಿತ ಇರುತ್ತೆ ಮಹಾಸ್ವಾಮಿಗಳೇ, ಯಾವ ರೀತಿ ಹಸಿರು ಬಣ್ಣದ ಕುದುರೆ ಇರುತ್ತೋ ಅದೇ ರೀತಿ ವಾರದಲ್ಲಿ 8ನೇ ದಿನ ಇರಲು ಸಾಧ್ಯ. ಈ ಮಾತನ್ನು ಕೇಳಿ ಅಕ್ಬರನ ಸಿಟ್ಟು ಗಾಳಿಯಲ್ಲಿ ಮಾಯ ಆಗತ್ತೆ. ಹೀಗೆ ಅವರು ಜೋರಾಗಿ ನಗೋಕೆ ಶುರು ಮಾಡಿದ್ರು. ವಾಹ್ ಬೀರ್ಬಲ್, ನಿನ್ನ ಬುದ್ಧಿವಂತಿಕೆ ಮತ್ತು ಚಾಣಾಕ್ಷತನವನ್ನು ನಾನು ಒಪ್ಪಲೇಬೇಕು. ನಿಮ್ಮಲ್ಲಿ ಯಾವುದೇ ಸಮಸ್ಯೆಯ ಪರಿಹಾರವಿಲ್ಲವೆಂದಿಲ್ಲ. ನಾವು ನಿಮಗೊಂದು ಅಸಂಭವ ಕೆಲಸವನ್ನು ನೀಡಿದ್ದೆವು, ಅದನ್ನು ಈಡೇರಿಸಲು ಸಾಧ್ಯವಿರಲಿಲ್ಲ. ಆದರೂ ಅದನ್ನು ಒಪ್ಪಿಕೊಂಡು ನಿಮ್ಮ ಬುದ್ಧಿವಂತಿಕೆಯಿಂದ ನಿಮ್ಮ ಮಾತನ್ನು ಸಾಬೀತುಗೊಳಿಸಿದ್ದೀರಿ. ನಮ್ಮ ದರ್ಬಾರಿನಲ್ಲಿ ನವರತ್ನಗಳಲ್ಲಿ ಒಬ್ಬರನ್ನಾಗಿ ನಿಮ್ಮನ್ನು ಸೇರಿಸಿಕೊಂಡು ನಾವು ಧನ್ಯರಾಗಿದ್ದೇವೆ ಅಂತ ಹೇಳ್ತಾರೆ. ಆಗ ಬೀರ್ಬಲ್, ನಿಮ್ಮದು ದೊಡ್ಡ ಮನಸ್ಸು ಮಹಾರಾಜರೇ, ಒಂದು ವೇಳೆ ನನ್ನಿಂದ ನೀವು ನಿಜವಾಗ್ಲೂ ಸಂತಸವಾಗಿದ್ದರೆ ನೀವು ನನಗೆ ಪುರಸ್ಕಾರವನ್ನು ನೀಡಿ ಗೌರವಿಸಬಹುದಲ್ವಾ ಅಂತ ಹೇಳ್ತಾನೆ. ಅವನ ಮಾತನ್ನು ಕೇಳಿ ಮಹಾರಾಜ ಮತ್ತು ಬೀರ್ಬಲ್ ಇಬ್ಬರು ಕೂಡ ನಗ್ತಾರೆ. ವಾರೆವಾ ಬೀರ್ಬಲ್, ಒಳ್ಳೆ ವಿಷಯವನ್ನು ಹೇಳಿದ್ರಿ ಅಂತ ಹೇಳಿ ಅವನಿಗೆ ಪುರಸ್ಕಾರ ಗೌರವವನ್ನು ನೀಡಿ ಇಡೀ ರಾಜ್ಯವೇ ಗೌರವಿಸುವಂತೆ ಮಾಡ್ತಾರೆ. ಸಾಕಷ್ಟು ಬಹುಮಾನಗಳನ್ನ ಮಹಾರಾಜ ನೀಡ್ತಾನೆ. ಇದಾಗಿತ್ತು ಅಕ್ಬರ್ ಬೀರ್ಬಲ್ನ ಒಂದು ಹಸಿರು ಕುದುರೆಯ ಮೋಜಿನ ಕತೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್ ಸ್ಟೋರಿ. ನಿಮಗೆ ಈ ಕತೆ ಇಷ್ಟ ಆದಲ್ಲಿ ಹೇಗಿತ್ತು ಅಂತ ಮರಿದೆ ಕಮೆಂಟಲ್ಲಿ ಶೇರ್ ಮಾಡಿ. ಹಾಗೆಯೇ ನನ್ನ ಈ Anu's World channel ನಿಮಗೆ ಇಷ್ಟ ಆದಲ್ಲಿ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಗೆ ಸಜೆಸ್ಟ್ ಮಾಡಿ ಅಂತ ಕೇಳ್ಕೊಳ್ತಿದ್ದೀನಿ. ಮತ್ತೊಂದು ಹೊಸ ಕಥೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.